ಹಾಯ್ ಸ್ನೇಹಿತರೆ, ತಮಗೆಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮೆಲ್ಲರ ಖೋತ್ ಸರ್, Swami Vivekanand ಅಧ್ಯಯನ ಕೇಂದ್ರ ತಮಗೆಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ, ಸೊ ಬನ್ನಿ ಸ್ನೇಹಿತರೆ, ಈಗಾಗಲೇ ಆಹಾರದಲ್ಲಿರ್ತಕ್ಕಂಥ ಪ್ರಮುಖ ಸಸ್ಯಗಳ ಬಗ್ಗೆ ನಾವೇನು ಮಾಡ್ತಾ ಇದ್ದೇವೆ ಚರ್ಚೆಯನ್ನು ಮಾಡ್ತಾ ಇದ್ದೇವೆ, ಹಸಿರು ಸಸ್ಯಗಳ ಬಗ್ಗೆ. ಸೊ ಅದರಲ್ಲಿ ಪ್ರಮುಖವಾಗಿ ಸಸ್ಯ ಸಾಮ್ರಾಜ್ಯದಲ್ಲಿ ಈಗಾಗಲೇ ಶೈವಲಗಳಾಗಿರ್ಬೋದು, ಹಾವಸ ಸಸ್ಯಗಳಾಗಿರ್ಬೋದು, ಜರಿ ಸಸ್ಯಗಳಾಗಿರ್ಬೋದು, ಅನಾವೃತ ಬೀಜ ಸಸ್ಯಗಳಾಗಿರ್ಬೋದು ಸ್ನೇಹಿತರೆ. ಸೊ ಈ ಒಂದು ಸಂಚಿಕೆಯಲ್ಲಿ ನಾವು ಪ್ರಮುಖವಾಗಿ ನಮ್ಮ ಸುತ್ತಮುತ್ತಲು ಕಂಡುಬರ್ತಕ್ಕಂಥ ಒಂದು ಪ್ರಮುಖ ಸಸ್ಯಗಳ ಗುಂಪನ್ನು ಯಾವುದಪ್ಪ ಅಂದ್ರೆ ಸೊ ಅದುವೇ ಆವೃತ ಬೀಜ ಸಸ್ಯಗಳು ಸ್ನೇಹಿತರೆ. ಯಾವ್ದು ಹೇಳ್ರಿ? ಆವೃತ ಬೀಜ ಸಸ್ಯಗಳು ಸ್ನೇಹಿತರೆ. ಆವೃತ ಅಂದ್ರೆ ಏನು? ಆವೃತ್ತಿಯನ್ನು ಹೊಂದಿರತಕ್ಕಂಥ ಬೀಜಗಳು. ಅಂದರೆ ಇಲ್ಲಿ ಹಣ್ಣಿನ ಕವಚದಿಂದ ಆವೃತವನ್ನು ಹೊಂದಿರತಕ್ಕಂಥ ಬೀಜ ಸಸ್ಯಗಳು ಯಾವಪ್ಪ ಅಂದ್ರೆ ಆವೃತ ಬೀಜ ಸಸ್ಯಗಳು. ಸೊ ಇವು ಸಹಿತ ಆ ಸಸ್ಯಗಳಲ್ಲಿ ಆವೃತ ಬೀಜ ಸಸ್ಯಗಳು ಅತ್ಯಂತ ವಿಕಾಸಗೊಂಡಿರುವ ಸಸ್ಯಗಳು ಸ್ನೇಹಿತರೆ. ಎಕ್ಸಾಮ್ದಾಗ ಕೇಳ್ಬೋದು, ಅತಿ ಹೆಚ್ಚು ವಿಕಾಸವನ್ನು ಹೊಂದಿರತಕ್ಕಂಥ ಸಸ್ಯಗಳ ಗುಂಪು ಯಾವುದು ಅಂತ ಕೇಳ್ಬೋದು. ಸೊ ಅಲ್ಲಿ ಪ್ರಮುಖವಾಗಿ ಆಪ್ಷನ್ಸ್ ಕೊಡ್ಬೋದು ನಿಮ್ಗೆ, ಶೈವಲಗಳು ಕೊಡ್ಬೋದು ಅಥವಾ ಜರಿ ಸಸ್ಯ, ಹಾವಸ ಸಸ್ಯ ಕೇಳ್ಬೋದು, ಆವೃತ ಬೀಜ ಸಸ್ಯಗಳು. ಸೊ ಅಲ್ಲಿ ಅತಿ ಹೆಚ್ಚು ವಿಕಾಸಗೊಂಡಿರತಕ್ಕಂಥ ಸಸ್ಯಗಳ ಗುಂಪನ್ನೇ ಯಾವುದಪ್ಪ ಅಂದ್ರೆ ಸೊ ಅದುವೇ ಆವೃತ ಬೀಜ ಸಸ್ಯಗಳು ಸ್ನೇಹಿತರೆ. ವಿಶೇಷವಾಗಿ ಇಲ್ಲೂ ಸಹಿತ ಪ್ರೌಢ ಸಸ್ಯ ಏನಾಗಿರ್ತದೆ ಹೇಳ್ರಿ, ಬೀಜಾನುಜನಕವಾಗಿರ್ತದೆ. ಇಲ್ಲೂ ಸಹಿತ ನಿರ್ದಿಷ್ಟವಾಗಿ ಬೇರ, ಕಾಂಡ, ಎಲೆಗಳ ಗುಂಪು ಏನಾಗಿದೆ ಹೇಳ್ರಿ, ಕಂಡು ಬಂದದ. ಇನ್ನು ವಿಶೇಷವಾಗಿ ಕ್ಷೀಣಿಸಿದ ಲಿಂಗಾಣುಗಳು ಅಂದ್ರೆ ಏನ, ಪ್ರೌಢಾವಸ್ಥೆಗೆ ಬಂದಾಗ ಬೀಜಾಣುಜನಕದಲ್ಲಿ ಏನಾಗ್ತದೆ ಹೇಳ್ರಿ, ಕ್ಷೀಣಿಸಿದ ಲಿಂಗಾಣುಗಳು ಕಂಡು ಬರ್ತಾವೆ. ಆ ಲಿಂಗಾಣುಗಳು ಏನು ಮಾಡ್ತಾವಪ್ಪ ಆ ಥರ ಲಿಂಗಾಣುಜನಕವನ್ನು ಒಳಗೊಂಡಂತೆ ಒಂದು ಹೂವನ್ನು ರಚನೆಯನ್ನು ಏನು ಮಾಡ್ತಾವಲ್ರಿ, ರೆಡಿ ಮಾಡ್ತದವ ಅನ್ನೋದನ್ನ ನೋಡ್ತದವು. ವಿಶೇಷವಾಗಿ ಇಲ್ಲಿ ಹೂವು ಏಕಾಂಗಿ ಅಥವಾ ಬಹಳಷ್ಟು ಗುಂಪಾಗಿ ಕಂಡು ಬರ್ತದೆ. ಅಂದ್ರೆ ಏನ, ಈ ಒಂದು ಸಸ್ಯಗಳಲ್ಲಿ ಹೂಗಳ ರಚನೆ ಕಂಡು ಬರ್ತದೆ. ಆ ಹೂವು ಏಕಾಂಗಿಯಾಗಿ ಕಂಡು ಬರ್ಬೋದು ಅಥವಾ ಹೂಗಳ ಗುಂಪನ್ನು ಸಹಿತ ಕಂಡು ಬರ್ತಾ ಇದೆ. ಹೂಗಳ ಗುಂಪು ಕಂಡು ಬಂದಿತ್ತಪ್ಪ ಅಂದ್ರೆ ಅದಕ್ಕೆ ನಾವು ಪುಷ್ಪ ಮಂಜರಿ ಅಂತಂದು ಕರಿತದ ಸ್ನೇಹಿತರೆ, ನೆನ್ಪಿಟ್ಕೋರಿ. ಆವೃತ ಬೀಜ ಸಸ್ಯಗಳಲ್ಲಿ ಹೂಗಳು ಒಟ್ಟಿಗೆ ಕಾಣ್ತಕ್ಕಂಥ ಒಂದು ಗ್ರೂಪ್ ಯಾವುದಪ್ಪ ಅಂದ್ರೆ ಪುಷ್ಪ ಮಂಜರಿ. ಎಕ್ಸಾಮ್ದಾಗ ಕೇಳ್ತಕ್ಕಂಥ ಪ್ರಶ್ನೆ ಅದ ಸ್ನೇಹಿತರೆ, ನೆನ್ಪಿಟ್ಕೋರಿ. ಪುಷ್ಪ ಮಂಜರಿ ಅಂದರು ಕೇಳ್ಬೋದು. ಒಂದಕ್ಕಿಂತ ಹೆಚ್ಚು ಹೂಗಳು ಒಂದಗಡೆ ಸೇರಿ ಇರ್ತಕ್ಕಂಥ ಒಂದು ವ್ಯವಸ್ಥೆ ಅಥವಾ ಒಂದು ಗುಂಪಿಗೆ ನಾವೇನಂತ ಕರಿತೇವೆ, ಪುಷ್ಪ ಮಂಜರಿ ಅಂತಂದು ಕರಿತೇವೆ. ಇನ್ನು ಪ್ರಮುಖವಾಗಿ ಈ ಸಸ್ಯಗಳನ್ನ ಎರಡು ರೀತಿ ವಿಂಗಡಣೆ ಮಾಡಲಾಗಿದೆ. ಒಂದು ಏಕದಳ ಸಸ್ಯಗಳು, ಇನ್ನೊಂದು ದ್ವಿದಳ ಸಸ್ಯಗಳು ಸ್ನೇಹಿತರೆ. ಹೆಸರು ಹೇಳ್ತದೆ ಏಕ ದ್ವಿದಳ. ಏಕ ಅಂದರೆ ಒಂದು ದಳ, ದ್ವಿ ಅಂದರೆ ಎರಡು ದಳ. ಇನ್ನು ಪ್ರಮುಖವಾಗಿ ಈ ಸಸ್ಯಗಳ ಒಂದು ಸಂತಾನೋತ್ಪತ್ತಿ ಭಾಗನೇ ಯಾವುದಪ್ಪ ಆ ಥರ ಸೊ ಅದುವೇ ಯಾವುದಪ್ಪ ಅಂದ್ರೆ ಹೂವು ಸ್ನೇಹಿತರೆ. ಸೊ ಒಂದು ವಿಡಿಯೋದಲ್ಲಿ ನಾವು ಹೂವಿನ ಬಗ್ಗೆ ಏನು ಮಾಡೋಣ ಹೇಳ್ರಿ, ಚರ್ಚೆನ ಮಾಡೋಣ ಸ್ನೇಹಿತರೆ. ಬನ್ನಿ, ಇಲ್ಲಿ ಪ್ರಮುಖವಾದಂಥ ಮತ್ತೆ ಯಾವ್ಯಾವ ಅಂಶಗಳಿದಾವೆ ಅನ್ನೋದನ್ನು ಗಮನಿಸೋದರೆ ನೆನಪಿಟ್ಕೋರಿ. ಏಕದಳ ಸಸ್ಯಗಳು ಮತ್ತು ದ್ವಿದಳ ಸಸ್ಯಗಳ ತಂದ ಎರಡು ವಿಂಗಡಣೆ ಮಾಡಿದ ನಾವು ಎಲ್ಲಿ ಈ ಒಂದು ಅಧ್ಯಾಯದಲ್ಲಿ. ಯಾವುದು? ಆವೃತ ಬೀಜ ಸಸ್ಯಗಳು. ಏಕದಳ ಅಂದರೆ ಹೆಸರು ಹೇಳ್ತದೆ ಸ್ನೇಹಿತರೆ. ಏಕದಳ ಅಂದ್ರೆ ಏನೋ ಒಂದೇ ದಳ, ದ್ವಿದಳ ಅಂದ್ರೆ ಏನು ಹೇಳ್ರೆ ಎರಡು ದಳಗಳು. ಅಂದ್ರೆ ಏನೋ ಒಂದು ಬೀಜ ಎರಡು ಭಾಗ ಆಯ್ತಂದ್ರೆ ಅದು ದ್ವಿದಳ. ಒಂದು ಸಸ್ಯ ಅಥವಾ ಒಂದು ಬೀಜ ಒಂದೇ ದ ಅಂದ್ರೆ ಅದರ ಬೀಜ ಒಂದೇ ಭಾಗ ಐತಂದ್ರೆ ಅದು ಏಕದಳ ಸಸ್ಯಗಳು ಅಂತ ನಾವು ಕರಿತಾ ಇದಾವೆ ಸ್ನೇಹಿತರೆ. ಕ್ಲಿಯರಾಗಿ ನೆನ್ಪಿಟ್ಕೋರಿ. ಇನ್ನು ಪ್ರಮುಖವಾಗಿ ಏಕದಳ ಸಸ್ಯಗಳು ಮತ್ತು ದ್ವಿದಳ ಸಸ್ಯಗಳು ನೋಡಿದ್ರೆ ಏಕದಳದಲ್ಲಿ ವಿಶೇಷವಾಗಿ ತಂತು ಬೇರಿನ ವ್ಯವಸ್ಥೆ ಕಂಡು ಬಂದದ. ಎಂಥ ಬೇರಿನ ವ್ಯವಸ್ಥೆ ಹೇಳ್ರಿ? ತಂತು ಬೇರಿನ ವ್ಯವಸ್ಥೆ. ಆದರೆ ದ್ವಿದಳದಲ್ಲಿ ಏನಾಗಿದೆ ಹೇಳ್ರಿ? ತಾಯಿ ಬೇರಿನ ವ್ಯವಸ್ಥೆ ಕಂಡು ಬಂದದ. ನೆನ್ಪಿಟ್ಕೋರಿ. ಇಲ್ಲಿ ತಂತು ಬೇರಿನ ವ್ಯವಸ್ಥೆ ಆಗಿರ್ಬೋದು, ಇಲ್ಲಿ ತಾಯಿ ಬೇರಿನ ವ್ಯವಸ್ಥೆ ಏನಂತಪ್ಪ ಅಂದ್ರೆ ಕಂಡು ಬರ್ತಾ ಇದೆ. ಇನ್ನು ಇವು ಭೂಮಿಯ ಮೇಲ್ಭಾಗದಲ್ಲಿನೇ ಕಂಡು ಬರ್ತದವು. ಅದು ಇವು ಮಣ್ಣಿನ ಆಳಕ್ಕೆ ಏನಾಗಿರ್ತವಪ್ಪ ಅಂದ್ರೆ ಕಂಡು ಬರ್ತಕ್ಕಂಥ ಒಂದು ಸಸ್ಯಗಳ ಗುಂಪು ಆಗಿದೆ ಅನ್ನೋದನ್ನ ನೋಡ್ತದವು. ನೆಕ್ಸ್ಟ್ ಇವುಗಳ ಎಲೆಗಳ ವಿನ್ಯಾಸವನ್ನು ನೋಡೋದಾದ್ರೆ ಪ್ರಮುಖವಾಗಿ ಇಲ್ಲಿ ಸಮಾನಾಂತರ ನಾಳ ವಿನ್ಯಾಸವನ್ನು ಯಾವ ಹೊಂದಿರ್ತವೆ ಹೇಳ್ರಿ? ಏಕದಳ ಸಸ್ಯಗಳು ಹೊಂದಿರ್ತವೆ. ಆದರೆ ದ್ವಿದಳ ಸಮಾನಾಂತರ ನಾಳ ವಿನ್ಯಾಸವನ್ನು ಏನು ಮಾಡಂಗಿಲ್ಲ ಹೇಳ್ರಿ, ಹೊಂದಿರುವುದಿಲ್ಲ ಅನ್ನೋದನ್ನ ನೋಡ್ತದವು. ಸೊ ಇದು ಸಹಿತ ಭಾಳಷ್ಟು ಇಂಪಾರ್ಟೆಂಟ್ ಆದಂಥ ಒಂದು ಅಂಶ ಅಂತ ನಾವು ನೋಡ್ಬೋದು ಸ್ನೇಹಿತರೆ. ಸೊ ಇದ್ರ ಬಗ್ಗೆನೂ ಸಹಿತ ತಮಗೇನಾಗಿರ್ಬೇಕಂದ್ರೆ ಪರಿಚಯ ಇರಲೇಬೇಕಂತ ಹೇಳ್ತಾ ಸೊ ಇಲ್ಲಿಗೆ ಈ ಆವೃತ ಬೀಜ ಸಸ್ಯಗಳನ್ನುವಂಥ ಅಧ್ಯಯನ ಮುಗಿಸ್ತಾ ಇದ್ದೇನೆ. ಸೊ ತಮಗೆಲ್ಲರಿಗೂ ಈ ಒಂದು ಅಧ್ಯಾಯ ತಿಳಿದಿರ್ತೈತೆ ಅಂತ ಭಾವಿಸಿದ್ದೇನೆ. ಸೊ ಸ್ಟಡಿ ಮಾಡ್ತಾಯಿರಿ, ತಮಗೆಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ಶುಭ ದಿನ.